ದ್ವೇಷ ಭಾಷಣ ಮಾಡಿದ್ದಾರೆ ಕಲ್ಲಡ್ಕ ಪ್ರಭಾಕರು. ಇದು ಅವರು ಭಾಷಣ ಮಾಡಿದ್ದು 24/12/2023, ಇವತ್ತು 28 ತಾರೀಕು ಆಗುತ್ತೆ. ಅಂದರೆ ಅವರು ಮುಸ್ಲಿಂ ಮಹಿಳೆಯರ ಮೇಲೆ ಹೇಳ್ತಾರೆ, ಮುಸ್ಲಿಂ ಯುವಕರ ಮೇಲೆ ಹೇಳ್ತಾರೆ, ಯುವತಿಯರ ಮೇಲೆ ಹೇಳ್ತಾರೆ, ಇಡೀ ಸಮಾಜದ ಮೇಲೇ ಹೇಳ್ತಾರೆ. ಇದು ಒಂದು ಸೀರಿಯಸ್ ಅಫೆನ್ಸು. ಇದ್ರ ಮೇಲೆ UAPA case ಆಗ್ಬೋದು, ಕೋಕಾ ಆ್ಯಕ್ಟ್ ಕೂಡ ಆಗ್ಬೋದು, ಹಾಕಿಲ್ಲ. ನನಗೆ ಕರ್ನಾಟಕ ಸರ್ಕಾರಕ್ಕೆ ಪೊಲೀಸರಿಗೆ ಅಷ್ಟು ಧೈರ್ಯ ಇಲ್ವಾ, ಅಥವಾ ಸರ್ಕಾರನೇ ಎದುರುತ್ತಾ? ಸಾಮಾನ್ಯವಾಗಿ ಈ ಥರ ಮಾಡಿದರೆ ತಕ್ಷಣ ಬಂಧಿಸ್ತಾರೆ. ನಮ್ಮ ಒಂದು ಲೈಟರ್ ಒಂದು ಟ್ವೀಟ್ ಹಾಕ್ದ ಯಾರು, ಚೇತನ್ ಅನ್ನೋ ಒಂದು ನಟ, ರಾತ್ರಿ 11 ಗಂಟೆಗೆ ಟ್ವಿಟರ್ ಹಾಕ್ತಾನೆ, 12 ಗಂಟೆಗೆ FIR ಆಗುತ್ತೆ, 1 ಗಂಟೆಗೆ ಅರೆಸ್ಟ್ ಮಾಡ್ತಾರೆ, 2 ಗಂಟೆಗೆ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಅದು ಒಂದು ಪಟ್ಟು ಅಂದರೆ ಇದು 1000 ಪಟ್ಟು. ಇದು ಪೊಲೀಸರು ಇಷ್ಟುವರೆಗೆ ಕೇಸ್ ರಿಜಿಸ್ಟರ್ ಮಾಡಿಲ್ಲ, ಸುವಮೋಟೋ ಕೇಸು. ಯಮ್ಮ ನಜ್ಮಾ ಒಂದು FIR ಮಾಡಿದ್ದಾರೆ, ಅಷ್ಟುವರೆಗೆ ಕಾಯ್ತಿದ್ರು. ಅರೆಸ್ಟ್ ಮಾಡಿದ ಮೇಲೆ ಏನು ಮಾಡಬೇಕು? ತನಿಖೆ ಮಾಡಬೇಕು, ಬಂಧಿಸಬೇಕು, ಸತ್ಯತೆ ಏನದೆಂದು ತನಿಖೆ ಮಾಡಬೇಕು. ಏನೂ ಮಾಡಿಲ್ಲ, ಅರೆಸ್ಟೇ ಮಾಡಿಲ್ಲ. ಅವರು ಇದನ್ನು ಕೇಸ್ ತಡೆ ಮಾಡಬೇಕು ಅಂದು ಹೈಕೋರ್ಟ್ಗೆ ಪೆಟಿಷನ್ ಹಾಕಿದ್ರು. ಇವತ್ತು ಬಂತು. ಈಗ ದೂರುದಾರರ ಪರವಾಗಿ ನಾನು ನಿಂತ್ಕೊಂಡೆ, ನಾನು ಅಪೋಸ್ ಮಾಡಿದೆ. ಆದರೆ ಸರ್ಕಾರದ ವಕೀಲರು ನಾವು ಅವ್ರನ್ನ ಬಂಧಿಸೋದಿಲ್ಲ, ನಮಗೆ ತನಿಖೆ ಮಾಡಲು ಅವಕಾಶ ಕೊಡಿ ಎಂದು ಹೇಳಿದರು. ಅದಕ್ಕೆ state accepted not to precipitate the matter, ಅವ್ರನ್ನ ಬಂಧಿಸೋದಿಲ್ಲ ಅಂತ ಹೇಳಿದ್ದಾರೆ ಎಂದು ಇವತ್ತು 6:30 ಗಂಟೆಗೆ ಹೈಕೋರ್ಟಲ್ಲಿ ಒಂದು ಆದೇಶ ಆಯಿತು. ನೆಕ್ಸ್ಟ್ ಡೇಟು 9/1/2023ಗೆ ಹೋಗಿದೆ.
10 days.
Hate speeches ನಮ್ಮ ಸಂವಿಧಾನಕ್ಕೆ ವಿರೋಧ ಅದು. ಆರ್ಟಿಕಲ್ 25, 26, 27. ಯಾರು ಯಾವ ಧರ್ಮದ ಬೇಕಂದ್ರೇನೋ ಅವರು ನಂಬೋದು, ಪೂಜೆ ಮಾಡ್ಬೋದು, ಅದ್ರ ಬಗ್ಗೆ ಪ್ರಚಾರ ಮಾಡ್ಬೋದು. ಆರ್ಟಿಕಲ್ 51A ಧರ್ಮದ ಮಧ್ಯದಲ್ಲಿ ದೋಷ ಭಾವನೆ ಮಾಡಬಾರ್ದು.
ಆರ್ಟಿಕಲ್ 20 ಗೌರವ ಘನತೆಯಿಂದ ಬಾಳುವ ಹಕ್ಕು ಅಂದೆಲ್ಲ ಹೇಳಿದ್ದಾರೆ. ಅಂದರೆ ಅವ್ರು ಮಾತಾಡಿದ್ದು ಸಂವಿಧಾನದ ವಿರೋಧ, ಕಾನೂನಿಗೆ ವಿರೋಧ, ದೇಶ ವಿರೋಧ, ಜನರ ವಿರೋಧ, ಮೈನಾರಿಟೀಸ್ ವಿರೋಧ, ದಲಿತರ ವಿರೋಧ. ಇದು ಒಟ್ಟು ಮತ್ತಿಗೆ ಒಟ್ಟು ಎಲ್ಲ ಮಟ್ಟದಲ್ಲಿ ನೋಡಿದರೆ ಅವರು ಇಡೀ ದೇಶಕ್ಕೆ ಸಂವಿಧಾನಕ್ಕೆ ವಿರೋಧವಾಗಿ ಮಾತಾಡಿದ್ದಾರೆ. ಅವ್ರ ಮೇಲೆ ಪೊಲೀಸರು ಕ್ರಮ ಜರುಗಿಸ್ಬೇಕು ಎಂದು ಹೇಳ್ತೀನಿ ನಾನು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.